ಈ ವಿಡಿಯೋದಲ್ಲಿ ಕಾಣಿಸ್ಕೊಂಡಿರೋ ವ್ಯಕ್ತಿಗಳ ಅಭಿಮಾನಿಗಳಿಗೆ ನನ್ನ ಮಾತಿಂದ ಏನಾದರೂ ಉರ್ದೋಗಿದ್ರೆ I am very sorry. ಇನ್ನೂ ಊರ್ಕೊಳ್ಳಿ. ಇನ್ನು ಮಿಕ್ಕಿದವರು ವೀಡಿಯೋನ ಫುಲ್ ನೋಡ್ರಪ್ಪ. ಹಲೋ ಗೈಸ್, welcome back ನನ್ನ ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ನೀವು ಚೆನ್ನಾಗಿದ್ರೆ ಸಾಕು.
Bigg Boss, Bigg Boss, Bigg Boss, Bigg Boss don't like this cringe ನನ್ನ ಮಕ್ಕಳು, they avoid. But these cringe ನನ್ನ ಮಕ್ಕಳು likes Bigg Boss, they can't avoid. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ಇಷ್ಟು ಸೀಸನಲ್ಲಿ ನಡೆದಿರೋದ್ರಲ್ಲಿ ಈ ಥರ ಯಾವತ್ತೂ ನಡೆದಿಲ್ಲ. ಬಿಗ್ ಬಾಸ್ 11 ಒಳಗಡೆ ಹೋಗಬೇಕು ಅಂತ ಸುಮಾರು ಜನ ಕ್ರಿಂಜ್ ಕ್ರಿಯೇಟರ್ಸ್ ಮಧ್ಯೆ ಪೈಪೋಟಿ ನಡೀತಾ ಇದೆ. ಇದು ಹೆಂಗೆ ಅಂದರೆ, ಇವ್ರು ಹೋಗ್ಬಿಟ್ಟು ಯೂಟ್ಯೂಬಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಅಥವಾ ಫೇಸ್ಬುಕ್ಕಲ್ಲಿ ಹೋಗ್ಬಿಟ್ಟು ಇವ್ರ ಫ್ಯಾನ್ಸ್ ಮುಂದೆ ಅಳೋ ಥರ ನಾಟಕ ಮಾಡ್ಬಿಟ್ರೆ ಕಳಿಸ್ಬಿಡ್ತಾರೆ ಅಂತ. ಬಿಗ್ ಬಾಸ್, ಬಿಗ್ ಬಾಸ್ ಬಿಟ್ಟಾಕಿ, ನನ್ನ ಫ್ಯಾನ್ಸ್ ಆಡಿಯನ್ಸ್ ಎಲ್ಲ ಯಾರು ನನ್ನ ವೀಡಿಯೋ ನೋಡ್ತೀರಾ, ಹಾಂ, ದಯವಿಟ್ಟು ನನ್ನ ಬಿಗ್ ಬಾಸ್ ಒಳಗಡೆ ಹೋಗೋಕೆ ಒಂದು ಅವಕಾಶ ಕೊಡಿ. ನಾನು ಅದು ಮಾಡಿಬಿಡ್ತೀನಿ, ಇದು ಮಾಡಿಬಿಡ್ತೀನಿ, ಕಿತ್ತು ಕಸಿ ಮಾಡಿಬಿಡ್ತೀನಿ ಈ ಥರ. ಸೊ ಇದೆಲ್ಲ ಸ್ಟಾರ್ಟ್ ಆಗಿದ್ದು ವರ್ಷ ಆರಾಧ್ಯ ಮತ್ತು ವರುಣ್ ಕಾವೇರಿಯಿಂದ, ಸಾರಿ, ವರುಣ್ ಆರಾಧ್ಯ ಮತ್ತು ವರ್ಷ ಕಾವೇರಿಯಿಂದ. ಸೊ ಮುಂಚೆ ವರುಣ್ ಆರಾಧ್ಯ ಮತ್ತು ವರ್ಷ ಕಾವೇರಿ ಅವರು ಜಿಂಗ್ ಚಕ ಜಿಂಗ್ ಚಕ ಕುಚ್ಚು ಕುಚ್ಚು ಟುವಿ ಟುವಿ ಈ ಥರ ಇದ್ದವರು ಈಗ ಅವನಲ್ಲಿ ಇವಳಿಲ್ಲಿ ಥರ ಆಗ್ಬಿಟ್ಟವ್ರೆ. ಅದು ಯಾಕೆ ಅಂತ ಅವ್ರ ಪರ್ಸ್ನಲ್ ಬಿಟ್ಟಾಕಿ, ಅದೆಲ್ಲ ಬೇಡ. ಬಟ್ ಇದು ಬಿಗ್ ಬಾಸ್ ಸ್ಟಾರ್ಟ್ ಆಗೋ ಟೈಮ್ಗೆ ಯಾಕೆ ಈ ಥರ ನ್ಯೂಸ್ ಸ್ಪ್ರೆಡ್ ಆಯಿತು ನನಗಂತೂ ಗೊತ್ತಿಲ್ಲ. ನನಗನ್ಸಿದ್ದು ಒಂದೇ, ಇದು ಬಿಗ್ ಬಾಸ್ ಒಳಗಡೆ ಹೋಗೋಕ್ಕೆ ಗಿಮಿಕ್. ಏನು ಮುಂಚೆ ಇವರಿಬ್ರು ಗಂಡ ಹೆಂಡತಿ ಥರ ಇದ್ದಿದ್ದೇ ಇದ್ದಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಹಾಕಿದ್ದೇ ಹಾಕಿದ್ದು, ಟ್ರೆಂಡಿಂಗಲ್ಲಿ ಇದ್ದಿದ್ದೇ ಇದ್ದಿದ್ದು. ಈಗ ಅವಳು ಕಾಶ್ಮೀರಲ್ಲಿ ಇದ್ರೆ ಅವನು ಕನ್ಯಾಕುಮಾರಿಲಿ ಅವನೇ. ಈ ಟೈಮಲ್ಲಿ ಜಾಸ್ತಿ ಸಿಂಪತಿನ ಗಿಟ್ಟಿಸ್ಕೋಬೋದು. ಬಿಗ್ ಬಾಸ್ ಸರ್ನ ಹೇಳ್ಬೇಕು ಅಂದರೆ ಸಿಂಪತಿ ಕಾರ್ಡ್ ಯೂಸ್ ಮಾಡ್ಕೋತಾವ್ರ ಅಷ್ಟೇ. ಸೊ ನೆಕ್ಸ್ಟ್ ಬರೋದಾದ್ರೆ ಇವಳು ಊರ್ಗೊಬ್ಳೆ ಪದ್ಮಾವತಿ ಅಂತ ಹೇಳ್ಕೊಂಡು ಓಡಾಡ್ತಾಳೆ. ಸೋನು ಶ್ರೀನಿವಾಸ್ ಗೌಡ ಸ್ಟೆಪ್ ಸಿಸ್ಟರ್, ಕಲಾಕಾರ ಐಟಮ್ ರಾಣಿ. ಅವಳು ಬೇರೆ ಯಾರು ಅಲ್ಲ, none other than Shilpa Gowda. So ಅಕ್ಕ ಒಂದು ಕಾಲದಲ್ಲಿ ತುಂಬಾ ಟ್ರೆಂಡಿಂಗಲ್ಲಿ ಇದ್ದಂಥವಳು. ಯಾವ ವಿಚಾರಕ್ಕೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು, ನಾನೇನು ಹೇಳ್ಬೇಕಾಗಿಲ್ಲ. ಸೊ ಈಗ ಅಕ್ಕ ಹೊಸ ಡ್ರಾಮಾ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ. ಅದು ಕಣ್ಣಲ್ಲಿ ನೀರು ಬರೋಲ್ಲ ಅಂದ್ರೂ ಗ್ಲಿಸ್ರಿನ್ ಹಾಕೊಂಡು ಬಂದ್ಬಿಟ್ಟು, ವೀಕ್ಷಕರೇ ದಯವಿಟ್ಟು ನನ್ನ ಬಿಗ್ ಬಾಸ್ ಕಳಿಸ್ಕೊಡಿ, ಅಕ್ಕ ಏನು ಹೇಳೋಳೆ ಅಂತ ನೀವೇ ಕೇಳಿಸ್ಕೊಬನ್ರಪ್ಪ.
ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ರಿ.
ನಿನ್ನ ಮೇಲೆ ನಂಬಿಕೆ ಇಟ್ಟಿದೆ ಅಂತ ಯಾವ ಸುಲೇಮಾನ್ ಹೇಳಿದ್ದು?
ಸೊ ಇವತ್ತೇನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ,
ಗೊತ್ತಮ್ಮ, ಈ ವಿಡಿಯೋ ಬಿಗ್ ಬಾಸ್ಗೆ ಹೋಗಕ್ಕೆ ನಾಟಕ.
ಎಲ್ಲರೂ ನನ್ನ ಎಷ್ಟು ದಿನದವರೆಗೂ ದ್ವೇಷ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ? ಇನ್ನು ಎಷ್ಟು ದಿನದವರೆಗೂ ಈ ಬ್ಯಾಡ್ ಕಮೆಂಟ್ಸ್?
ಅಕ್ಕ, ದೇವರಾಣೆಗೂ ನಿನ್ನ ಮೇಲೆ ನಂಗೆ ದ್ವೇಷ ಇಲ್ಲ ಅಕ್ಕ. ಅದರಲ್ಲೂ ಬ್ಯಾಡ್ ಕಮೆಂಟ್ಸ್ ಅಂತೂ ಹಾಕೋದೇ ಇಲ್ಲ. ಆದರೆ ನೀನು ಅಪ್ಪಿ ತಪ್ಪಿ ಬಿಗ್ ಬಾಸ್ ಮನೆ ಒಳಗಡೆ ಹೋದೆ ಅನ್ಕೋ, ಹೋಗಿದ್ಯಲ್ಲ, ಹೋಗ್ತೀಯ ಅಂತನೂ ಅಲ್ಲ, ಅನ್ಕೋ ಅಂತ ಹೇಳ್ತಾ ಇದೀನಿ ಅಷ್ಟೇ. ಅಕಸ್ಮಾತ್ ನೀನು ಅಪ್ಪಿ ತಪ್ಪಿ ಬಿಗ್ ಬಾಸ್ ಮನೆ ಒಳಗಡೆ ಹೋದೆ ಅನ್ಕೋ, ಹೊರಗಡೆ ಕೂತ್ಕೊಂಡು ನೋಡೋ ಆಂಟಿದ್ದೀರಿ ಏನಂತಾರೆ ಗೊತ್ತಾ? ಅವ್ರು ಹೆಂಗೆ ಕಮೆಂಟ್ ಹಾಕ್ತಾರೆ ಅಂತ ಗೊತ್ತಾ?
ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ, ಏಯ್ ನೀನು ಎದ್ರಿಗೆ ಸಿಕ್ಕಾಕಳೆ ನೀನು.
ಗೊತ್ತಾಯ್ತಾ ಹೆಂಗೆ ಹಾಕ್ತಾರೆ ಅಂತ?
ಇನ್ನು ಇದನ್ನು ನನಗೆ ಖಂಡಿತವಾಗ್ಲೂ ತಗೊಳ್ಳೋ ಶಕ್ತಿ ಇಲ್ಲ.
ಅಲ್ಲ, ನಿಂಗೆ ಇದೇ ತೊಗೊಳ್ಳೋ ಶಕ್ತಿ ಇಲ್ಲ ಅಂದಮೇಲೆ ಬಿಗ್ ಬಾಸ್ ಒಳಗಡೆ ಯಾಕೆ ಹೋಗ್ತೀಯ ಬಿಡು, ರೆಸ್ಟ್ ತಗೋ.
ಪ್ರತಿಯೊಂದನ್ನು ತಗೊಳ್ಳೋ ಶಕ್ತಿ ಇಲ್ಲ.
ತಗೊಂಡು ತಗೊಂಡು ನನಗೇನೆ ಸಾಕಾಗ್ಬಿಟ್ಟಿದೆ.
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಸೊ ಇನ್ನು ಎಷ್ಟು ದಿನ ಇದನ್ನು ತಗೋಬೇಕು ಅಂತ ನನಗೂ ಕೂಡ ಗೊತ್ತಿಲ್ಲ.
ಅಲ್ಲ, ಅದು ಇಷ್ಟು ದಿನ ಇಷ್ಟು ದಿನ ಅಂತ ತಗೋಬೇಕಿಲ್ಲ, ದಿನ ಒಂದೊಂದು ತಗೋತಾರೆ. ಅಕಸ್ಮಾತ್ ನಿನ್ಗೆ ಜಾಸ್ತಿ ತಿಕ್ಲಾಯ್ತು ಅಂದರೆ ಒಂದು ಸಲ ಒಟ್ಟಿಗೆ ಎಲ್ಲ ತಗೋಬಿಡು, ಒಟ್ಟಿಗೆ ಹೋಗ್ಬಿಡು. ಅಲ್ಲ, ಒಂದು ಹೇಳ್ತೀನಿ, ನೀನು ಬಿಗ್ ಬಾಸ್ ಹೊರಗಡೆ ಹೋದ್ರೆ ಕ್ಯಾಮ್ರಾಗಳಿಗೆ ಕಣ್ಣಿಂಗ್ ಹೋಗ್ಬಿಡ್ತಾವ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಚಿನ್ನಲಿ, ಎಷ್ಟು ಚೆನ್ನಾಗಿ ನಾಟಕ ಆಡ್ತೀಯೇ. ಏನು ನೆಕ್ಸ್ಟು ಶಾರ್ಟ್ ಫಿಲಮ್ಗೆ ಅಳೋದು ಪ್ರಾಕ್ಟೀಸ್ ಮಾಡ್ತಾ ಇದೆಯಾ? ನಿನ್ನ ಕರ್ಮಕಾಂಡಗಳನ್ನೆಲ್ಲ ನೋಡಿ ಜನರು ಅದನ್ನೆಲ್ಲ ಮರೆತು ನೀನು ಬಿಗ್ ಬಾಸ್ ಮನೆ ಹೊರಗಡೆ ಕಳಿಸ್ತಾರೆ ಅಂತ ನೀನು ಅನ್ಕೊಬಿಟ್ಟೆ, ಫಿಕ್ಸ್ ಆಗ್ಬಿಟ್ಟೆ. ಲೇ ಹುಚ್ಚಿ, ಅದೆಲ್ಲ ನಿನ್ನ ಕನ್ಸು ಅಷ್ಟೇ, ಭ್ರಮೆ. ನಿಂದು ಯಾವುದೋ ಒಂದು ಡೈಲಾಗ್ ಕೇಳದೆ ಮಾರೈತಿ.
ರಾಜಾ, ನಿನ್ ಬೀಜ ಹೊಡಿಯೋ ಟೈಮ್ ಬಂತು. Let's meet in court.
ಅಬ್ಬಬ್ಬಬ್ಬಬ್ಬ, ಹೋಗಿ ಉಣ್ಬಿಟ್ಟು ಮಲಿಕೋ. ಯಾರಲ್ಲಿ ನೆಕ್ಸ್ಟ್ ಬಿಗ್ ಬಾಸ್ ಹೋಗಿ ಬಕೆಟ್ ಹಿಡಿತಾರೋ ಅವ್ರ ಕಂಟೆಸ್ಟೆಂಟ್ ಬನ್ನಿ.
ಸರ್.
ಅಲ್ಲೆಲ್ಲೆಲ್ಲೆಲ್ಲೆ, I I ಟ್ರ್ ಟ್ರ್ ಮಂಜಣ್ಣ ನೀನು ಅಲ್ಲ ಕಲ ಮಂಜಣ್ಣ, ನೀನು ಅಚ್ಚುಕಟ್ಟಾಗಿ ಮನೇಲಿ ಕೂತ್ಕೊಂಡು ಬನ್ನಿ ಕರೋ ಬನ್ನಿ ಕರೋ ಅನ್ಕೊಂಡು ಫ್ಯಾನ್ಸ್ ಮಾಡ್ಕೊಬೋದಿತ್ತಪ್ಪ. ನೀನು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಏನೋ ಕಿತ್ತಾಕ್ತೀಯಾ?
ನಾನು ಎರಡು ಮಾತು ಮಾತಾಡಬೇಕು.
ಎರಡೇನು ಹತ್ತು ಮಾತಾಡಪ್ಪ, ಕೇಳಿಸ್ಕೊಳ್ಳೋಣ.
ನನ್ನ ಹತ್ರ ಸ್ವಾರ್ಥ ಇಲ್ಲ ಸರ್.
ನೋಡಿದ್ರ, ಈ ಸ್ವಾರ್ಥದ ಪ್ರಪಂಚದಲ್ಲಿ ಸ್ವಾರ್ಥ ಇಲ್ಲದ್ರೆ ಏಕೈಕ ವ್ಯಕ್ತಿ ಅಂದ್ರೆ ಅದು ಮಂಜಣ್ಣ. ಅಣ್ಣ, ನೀನು ಬಾಣ್ಲಿ ತಲೆ ಎಷ್ಟು ಕ್ಲೀನೋ, ನಿನ್ನ ಮನಸ್ಸು ಅಷ್ಟೇ ಕ್ಲೀನ್ ಕಣ.
ಸರ್, ದೇವ್ರನಿಗೆ ಹೇಳ್ತೀನಿ, ನನ್ನ ಹತ್ರ ಸ್ವಾರ್ಥ ಇಲ್ಲ. ಬಿಗ್ ಬಾಸ್ ಕರ್ಕೊಳ್ಳಿ ಸರ್ ನನ್ನ. ಸಮುದ್ರದಲ್ಲಿ ಎಷ್ಟೋ ಜನ ನೀರ್ ಪಾಲಾಗ್ತಾ ಇದ್ದಾರೆ ಸರ್, ಅಂಥವ್ರಿಗೂ ಹೋಗಿ ನಾನು ಸಹಾಯ ಮಾಡ್ಬೇಕಂತ ಆಸೆ.
ಲೇ ಲೇ ಲೇ, ಇವ್ನು ಯಾವನ ಏನೇನೋ ಮಾತಾಡ್ತಾನೆ, ಮೊದಲು ಬಾಯಿ ಮುಚ್ಚ. ಒಂದು ಹೊಚ್ಕೊಂಡು ಹೋಗೋರು ಹೋದ್ರು, ಅವ್ರನ್ನ ಎಲ್ಲಿ ಅಂತ ಹುಡುಕಿ ನೀನು ಸಹಾಯ ಮಾಡ್ತೀಯಾ?
ಅದೇ ತರ ಅನಾಥಾಶ್ರಮ.
ಅಯ್ಯೋ ಮಂಜಣ್ಣ ಮಂಜಣ್ಣ, ಅದು ಅನಾಥಾಶ್ರಮ ಅಲ್ಲಪ್ಪ, ಅನಾಥಾಶ್ರಮ. ಬಕೆಟ್ ಹಿಡಿಯಕ್ಕೆ ಹೋಗಿ ಏನೇನೋ ಮಾತಾಡ್ಬೇಡ ಕಣೋ ಬಾಳ್ಡು.
ಎಷ್ಟೋ ಜನ ಊಟ ನೀರು ಇಲ್ದಿರ ಕೊಚ್ಕೊಂಡು ಹೋಗ್ತಾ ಇದ್ದಾರೆ ಸರ್, ಅವ್ರಿಗೆಲ್ಲ ನಾನು ಸಹಾಯ ಮಾಡ್ತೀನಿ.
ಲೇ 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 ಲೇ, ಏನೋ ಮಾತಾಡ್ತಾ ಇದೀಯಾ ಮಂಜಣ್ಣ? ನೀನು ಯಾವುದೋ ಒಂದು ವೀಡಿಯೋದಲ್ಲಿ ಹೇಳಿದ್ ಕೇಳಿಸ್ಕೊಂಡಿದ್ದೆ, ನಂಗೆ ಸ್ವಾಭಿಮಾನ ಐತೆ ಗುರು ಅಂತ. ಥೂ, ನೀನು ಸ್ವಾಭಿಮಾನಕ್ಕೆ ಅಷ್ಟು ಬೆಂಕಿ ಹಾಕಲ್ಲ. ನೀನು ಈ ಸ್ವಾಭಿಮಾನ ಎಲ್ಲ ಬಿಟ್ಟು ಮೂರು ಬಿಟ್ಟು ಬಿಗ್ ಬಾಸ್ ಅವ್ರ ಹತ್ರ ಕೇಳ್ಕೊತೀಯಲ್ಲ ನನ್ನ ಕರೀರಿ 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 ಅಂತ.
ಥೂ ನಿಮ್ಮ.
ಅವ್ನು ಯಾವ ನಮ್ಮ ಮೆಟ್ಲತ್ತಾಗ ಬರಲ್ಲ ಅಂದ್ರು ಆನೆ ಹತ್ರ ಏಣಿ ತೊಗೊಂಡೋಗಿದ್ದಂತೆ. ಹೋಗಿ ಉಣ್ಬಿಟ್ಟು ಮಲಿಕೋ. ಯಾರಲ್ಲಿ ನೆಕ್ಸ್ಟ್ ಬಿಗ್ ಬಾಸ್ ಹೋಗಿ ಬಕೆಟ್ ಹಿಡಿತಾರೋ ಅವ್ರ ಕಂಟೆಸ್ಟೆಂಟ್ ಬನ್ನಿ.
<laughs> ಮಹಾಪ್ರಭು.
ಅಕ್ಕ ಗಂಗಮ್ಮಕ್ಕ ಚೆನ್ನಾಗಿದೆಯಕ್ಕ? ಹಾಂ, ಅನ್ಕೊಂಡೆ ನಾಯಿ ಬಾಲ ಬಿಟ್ಟಿರಲ್ಲ ಅಂತ. ಮಂಜಣ್ಣ ಹೆಂಗೋ ನೀನು ಹಂಗೆ.
ತಾವು ಬಿಗ್ ಬಾಸ್ ಹೋಗ್ಬೇಕಾ? ಹೋಗ್ರಪ್ಪ ಹೋಗ್ರಿ. ನಾನು ಹೋಗ್ತೀನಿ, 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 ನಾನು ಹೋಗ್ತೀನಿ.
ನೀನು ಮೊದಲೇ ಈ ಥರ ಹುಚ್ಚುಚ್ಚು ಫಿಟ್ಸ್ ಬಂದಂಗೆ ಆಡ್ತೀಯ. ಅದರಲ್ಲೂ ನಿನ್ನೇನಾದ್ರು ಬಿಗ್ ಬಾಸ್ ಮನೆ ಒಳಗೆ ಕಳಿಸ್ಬಿಟ್ರೆ ನಾವು ಅದೇನೇ ನೋಡಬೇಕೋ ನಮಗಂತೂ ಗೊತ್ತಿಲ್ಲ. ನೀನು ಮಂಜಣ್ಣ ಇಬ್ಬರು ಮಧ್ಯರಾತ್ರಿಲಿ ಹರಿಕತೆ ಮಾಡ್ಕೊಂಡು ನಿಂತ್ಕೋತೀರ ಗಾರ್ಡನಲ್ಲಿ.
ಏನ್ ಲೈನಾಗಿ ಕ್ಯೂ ಅಲ್ಲಿ ಇಟ್ಬಿಟ್ಟವ್ರೆ. ಅಯ್ಯೋ, ನಾನ್ ಹೋಗ್ಬೇಕು ಅಂತ ಯಾರಿಗೂ ಮನ್ಸಿಗೆ ಬರ್ಲೇ ಇಲ್ವಾ?
ಚಾನ್ಸೇ ಇಲ್ಲ.
ಹತ್ತಿದ್ದೆ ಹತ್ತಿದ್ದು ಹತ್ತಿದ್ದೆ ಹತ್ತಿದ್ದು, ನೀನ್ ಮಾತ್ರ ಹೋಗ್ಬೇಡ ಅಕ್ಕ ಅಂತ ಅಂದ್ಬಿಟ್ಟು.
ಅಲ್ಲ, ನಾನು ನಿನಗೆ ಬೈದಿದ್ದೇ ಬೈದಿದ್ದು ಬೈದಿದ್ದೇ ಬೈದಿದ್ದು, ಬಿಗ್ ಬಾಸ್ ಹೋಗ್ಲೇಬೇಡ ಕಣಕ ಅಂತ.
ಎಷ್ಟು ಫೋನ್ಗಳು, ಫೋನ್ಗಳು ಮೇಲೆ ಫೋನ್ಗಳು, ಅಕ್ಕ ನೀನ್ ಬಿಗ್ ಬಾಸ್ ಬರ್ಲೇಬೇಕು ಬರ್ಲೇಬೇಕು ಅಂತ ಚಾನಲ್ ಅವ್ರು ತಲೆ ತಿಂತಾರೆ.
ಅಲೆಲೆಲೆಲೆ, ನಮ್ಮ ಗಂಗಮ್ಮಗನ ರೇಂಜ್ ನೋಡಿ, ಚಾನಲ್ ಅವರೇ ಫೋನ್ ಮಾಡಿ ಕರೀತಾವ್ರಂತೆ, ಬಾ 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 ಅಂತ. ಯಾವ ಅಲ್ಲಿ ನೋಡಿದ್ರೆ ನೀನು ಡೌ ಮಂಜಣ್ಣ, ನನಗೆ ಒಂದು ಅವಕಾಶ ಕೊಡಿ Bigg Boss Bigg Boss Bigg Boss, ಅದೇನೋ ನೀರಲ್ಲಿ ಕೊಚ್ಕೋಗಿರೋರ್ನೆಲ್ಲ ಸಹಾಯ ಮಾಡ್ತೀನಿ ಅಂತ ಅವ್ನು ಪೊಂಗ್ತವನೆ.
ಬೋಳಿ ಮಗ ಹೇಳ್ದರಿ.
ನೀನು ನೋಡಿದ್ರೆ ಇಲ್ಲಿ ರೋಡಲ್ಲಿ ಹುಚ್ಚನಾಗಿ ಕೂತ್ಕೊಂಡಂಗೆ ಕೂತ್ಕೊಂಡು ಹರ್ಸ್ಕೋತಾ ಇದೀಯಾ.
ಲೇ, ನೀವಿಬ್ಬರು ಏಳು ಮಾಡಿಸಿ ಜೋಡಿ ಕಣೆ.
ಮುಂದಿನ ಸಲ ಬಿಡಲ್ಲ ನಾನು.
ಹೊಡ್ಕೊ, ಹಂಗೆ ಹೊಡ್ಕೊಂಡು ಕೂತ್ಕೊ ನೀನು. ಅದಕ್ಕೆ ಲಾಯಕ್ ನೀನು ಪೆದ್ ಮುಣದೆ.
ಪಕ್ಕದ ಮನೆ ಬ್ಯಾಗು ಕೊಡ್ ಬರಕ್ಕೆ.
ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ನಾನೇ ಹೊಡ್ಸಾಯಿಸ್ಬಿಡ್ತೀನಿ. I walk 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 walk. ಹೂ, ಇಂಥ ನನ್ನ ಮಕ್ಕಳನ್ನೆಲ್ಲ ಕಳಿಸ್ಬಿಟ್ರೆ ಬಿಗ್ ಬಾಸ್ ಮನೆ ಒಳಗಡೆ ಏನು ಗತಿ? ಇನ್ನೊಂದ್ಸಲ ಬಿಗ್ ಬಾಸ್ ನೋಡೋಕ್ಕೆ ಜನರು ಹಿಂದೆ ಮುಂದೆ ನೋಡ್ತಾರೆ, ಯಪ್ಪ ಮತ್ತೆ ಇನ್ನೆಂಥವ್ರನ್ನ ಕರ್ಸ್ಬಿಡ್ತಾರಪ್ಪ ಅಂತ. ಇನ್ನೊಂದು ಯಾವನೊಬ್ಬ ಥರ್ಡ್ ಕ್ಲಾಸ್ ನನ್ನ ಮಗ ಬಿಗ್ ಬಾಸ್ ಮನೆ ಮುಂದೆನೇ ಹೋಗಿ ಟೆಂಟ್ ಹಾಕೊಂಡು ಮಲ್ಗವನಂತೆ, ಕರ್ಕೊಳ್ಳಿ ಕರ್ಕೊಳ್ಳಿ ಅಂತ. <laughs> ಇಂಥವ್ರನ್ನೇ ಕರ್ಕತಾ ಇಲ್ಲ, ಇನ್ನು ಅವ್ನು ಯಾವ ದೊಡ್ಡ ತಗಡು, ಅವ್ನು ಯಾವ ದೊಡ್ಡ ಬೇಡಿ ಬಿಡಿ. ಸೊ ಗಾಯ್ಸ್, ಇನ್ನು ಮುಂದೆ ಸುಮಾರು ಜನ ಬರ್ತಾರಂತೆ ಸೆಲೆಬ್ರಿಟೀಸು, ನಮ್ಗೆ ಗೊತ್ತಿಲ್ಲ, ಬರಲಿ, ಅದು ಯಾರು ಬರ್ತಾರೋ ಬರಲಿ. ಬಟ್ ಇಂಥ ನನ್ನ ಮಕ್ಕಳು ಅಂತೂ ಬರಲ್ಲ. ಇವ್ರು ಹಿಂಗೆ ಆಡ್ತಾ ಇರೋದು, ನಾವು ಹೋಗ್ತೀವಿ ಹೋಗ್ತೀವಿ ಅಂತ ಇವ್ರಿಗೆ ಒಂಥರ ಓವರ್ ಕಾನ್ಫಿಡೆನ್ಸು. ಸೊ ಗೈಸ್, ನನ್ನ ರೋಸ್ಟ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.